ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮಕರ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಆಗುವ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಈ ಮಕರ ರಾಶಿಯವರಿಗೆ ಉದ್ಯೋಗದಲ್ಲಿ ಬಡ್ತಿಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ, ಪ್ರಮೋಷನ್ಸ್ ಚೆನ್ನಾಗಾಗ್ತದೆ ಈ ತಿಂಗಳಲ್ಲಿ. ಯಾರಾದರೂ ಉದ್ಯೋಗಸ್ಥರು ಬಡ್ತಿ ಬೇಕಂತ ಪ್ರಯತ್ನ ಪಟ್ಟರೆ ಅವರ ಪ್ರಯತ್ನ ಸಫಲವಾಗ್ತದೆ, ಪ್ರಯತ್ನ ಮಾಡಿರಿ. ಮತ್ತು ಉತ್ತಮ ಸಂಪಾದನೆಗಳು ಪ್ರಾರಂಭವಾಗ್ತದೆ, ದುಡ್ಡು ಕಾಸು ವಿಶೇಷವಾಗಿ ಬರ್ತದೆ, ಒಳ್ಳೆಯ ಅನುಕೂಲವಾಗುವಂಥ ಕಾಲ ಚೆನ್ನಾಗಿದೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ತಿರುಗಾಟಗಳಿರ್ತದೆ. ಮತ್ತು ಏನು ಮಾಡಲಿಕ್ಕಾಗಲ್ಲ, ವ್ಯವಹಾರ ಮಾಡೋಕ್ಕೆ ಹೋದ್ರೆ ಸ್ವಲ್ಪ ತಿರುಗಾಡಲೇಬೇಕಾಗ್ತದೆ. ವ್ಯಾಪಾರಸ್ಥರು ವ್ಯವಹಾರಸ್ಥರು ತಿರುಗಾಡಬೇಕು, ತಿರುಗಾಡೋದ್ರಿಂದ ಒಳ್ಳೆ ಲಾಭಗಳಾಗುವಂಥ ಚಾನ್ಸಸ್ಸು. ಎಫರ್ಟ್ ಹಾಕ್ರಿ, ಒಳ್ಳೆ ಇಂಪ್ರೂವ್ಮೆಂಟ್ ಚೆನ್ನಾಗ್ತದೆ. ಮತ್ತು ನಿಮ್ಮ ಹಿರಿಯರ ಆಸ್ತಿಗಳು ನಿಮ್ಮ ಕೈ ಸೇರುವಂಥ ಚಾನ್ಸಸ್ ಚೆನ್ನಾಗಿದೆ. ಕೋರ್ಟ್ ಕೇಸುಗಳಲ್ಲಿ ಏನಿದ್ರೆ ಎಲ್ಲ ಗೆದ್ಕೊಂಬರುವಂಥ ಚಾನ್ಸಸ್ಸು ಭಾಳ ಚೆನ್ನಾಗಿದೆ. ಮತ್ತು ವಿಶೇಷವಾದ ಉದ್ಯೋಗಗಳು ಸಿಗುವಂಥ ಚಾನ್ಸಸ್ಸು ಭಾಳ ಚೆನ್ನಾಗಿದೆ ನಿಮಗೆ. ಮತ್ತು ಉದ್ಯೋಗದಲ್ಲಿ ಭಾಳ ಮುನ್ನಡೆ ಹೋಗ್ತೀರಿ, ಭಾಳ ಫಾಸ್ಟಾಗಿ ಮುಂದೆ ಹೋಗ್ತೀರಿ, ಬೇಗ ಬೇಗ ತಿಳ್ಕೊತೀರಿ, ಆ ವಿಚಾರವನ್ನು ಬೇಗ ಮುಂದುವರಿಯುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರವನ್ನು ವಹಿಸಿ, ಪ್ರಯಾಣ ಸ್ವಲ್ಪ ಅನಾನುಕೂಲಗಳ ಚಾನ್ಸಸ್ ಜಾಸ್ತಿ ಇದೆ. ಆಸ್ತಿ, ಮನೆ, ವಾಹನ ಕೊಂಡುಕೊಳ್ಳುವಂತಹ ಯೋಗ ಚೆನ್ನಾಗಿದೆ. ಆದರೆ ಆ ವಸ್ತುವನ್ನು ಕೊಳ್ಕೋಬೇಕಾದ್ರೆ ಪತ್ರ ವ್ಯವಹಾರದಲ್ಲಿ ಮೋಸ ಹೋಗ್ತೀರಿ ನೀವೆಲ್ಲರೂ. ಹಾಗಾಗಿ ಪತ್ರ ವ್ಯವಹಾರ ಮಾಡುವಂಥವರು ಅಂದರೆ ಸೈಟು ಮನೆ ತೊಗೋಬೇಕಾದ್ರೆ 10 ಸಲ ಯೋಚನೆ ಮಾಡಿ ಪತ್ರವನ್ನು ಚೆಕ್ ಮಾಡ್ಕೊಂಡು ತೊಗೋಬೇಕು. ಯಾಕೆ ಸ್ವಲ್ಪ ನಂಬಿಕೆ ದ್ರೋಹಗಳಾಗದೆ ಪತ್ರ ವ್ಯವಹಾರದಲ್ಲಿ, ಆದರೆ ಜಾಗ್ರತೆ ವಹಿಸಿ ಅಂತ ಹೇಳ್ತಾ ಇದ್ದೀನಿ. ನೆರೆಹೊರೆಯವರಿಗೆ ಇಂದ ಸ್ವಲ್ಪ ಕಿರುಕುಳ ಜಾಸ್ತಿ ಆಗ್ತದೆ ಅಕ್ಕಪಕ್ಕದವರಿಂದ. ಸ್ವಲ್ಪ ನೋಡಿಕೊಂಡು ಮಾತಾಡಿ, ಎಲ್ಲರಾದ್ರೂ ಜಗಳ ಮಾಡ್ಕೊಳ್ಳೋಕೆ ಮಾತ್ರ ಹೋಗಬೇಡಿ ಯಾರಾದ್ರಿಗೂ. ವ್ಯಾಪಾರ ವ್ಯವಹಾರ ಮಾಡುವಂಥವರಿಗೆ ಸಾಲಗಳು ಸಿಗುವಂಥ ಚಾನ್ಸಸ್ಸು ನಿಮಗೆ ಬ್ಯಾಂಕ್ಗಳಿಂದ ಲೋನ್ಗಳಾಗ್ತದೆ, ಸಹಾಯ ಸಿಗ್ತದೆ. ಸೊ ಹೊಸ ವ್ಯಾಪಾರ ಮಾಡುವಂಥವ್ರಿಗೆ ಎಲ್ಲರಿಗೂ ಅನುಕೂಲವಾಗುವಂಥ ಕಾಲ ಆಗಿದೆ. ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವಾದ ಕಾಲ. ವಿದ್ಯಾರ್ಥಿಗಳು ಹೊರದೇಶಕ್ಕೆ ಹೋಗ್ಬೋದು, ವಿದ್ಯೆಯಲ್ಲಿ ಅಪ್ರವೀಣಿತ ಆಗ್ಬೋದು, ಪ್ರವೀಣತೆ ಭಾಳ ಚೆನ್ನಾಗಿದೆ. ಮತ್ತು ವಿಶೇಷವಾದ ಜ್ಞಾನ ಸಂಪಾದನೆ ಮಾಡುವಂತಹ ಕಾರ್ಯಗಳು ಚೆನ್ನಾಗಿದೆ. ಈ ತಿಂಗಳಲ್ಲಿ ಧರ್ಮ ಕಾರ್ಯವನ್ನು ಮಾಡುವಂಥ ಚಾನ್ಸಸ್ ಚೆನ್ನಾಗಿದೆ. ಸೊ ಅದಕ್ಕೂ ನೀವು ಪ್ರಯತ್ನ ಮಾಡಿ ಮಾಡಿ ಅನುಕೂಲವಾಗ್ತದೆ. ಮತ್ತು ವಿವಾಹಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಅನುಕೂಲವಾಗುವಂಥ ಚಾನ್ಸಸ್ಸು. ಮತ್ತು ಉನ್ನತ ವ್ಯಾಸಂಗಕ್ಕೆ ಹೋಗುವಂಥವ್ರು, ಹೈಯರ್ ಡಿಗ್ರಿ ಮಾಡುವಂಥವ್ರಿಗೆಲ್ಲರಿಗೂ ಫಾರಿನ್ ಆಫರ್ಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಪ್ರಯತ್ನ ಮಾಡಿ, ಒಳ್ಳೆಯ ಅನುಕೂಲವಾಗ್ತದೆ. ಮತ್ತು ಧಾರಾಳವಾಗಿ ಹಣ ಖರ್ಚು ಮಾಡ್ತೀರಿ. ದುಡ್ಡು ಕಾಸು ಸ್ವಲ್ಪ ಹಿಡ್ತಾ ಇಲ್ಲ, ಖರ್ಚು ಮಾಡೋಕೆ ಬರ್ತೀರಿ, ಭಾಳ ನೋಡ್ಕೊಂಡು ಖರ್ಚು ಮಾಡಿರಿ. ಮತ್ತು ಹೊಸ ಉದ್ಯೋಗ ಅಂತ ಹೋದರೆ ನೀವು ಬೇರೆ ಉದ್ಯೋಗ, ಈ ನೌಕರಿ ಬಿಟ್ಟು ಬೇರೆ ಉದ್ಯೋಗಕ್ಕೆ ಹೋದರೆ ಏನಾಗುತ್ತೋ ಏನೋ ಅಂತ ಭಯ ಪಡ್ತಾಯಿದ್ದೀರಿ. ಯಾವುದೇ ಕಾರಣಕ್ಕೂ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಉದ್ಯೋಗ ಬದಲಾವಣೆ ಆದರೆ ಇದಕ್ಕಿಂತ ಇಂಪ್ರೂವ್ಮೆಂಟ್ ಚೆನ್ನಾಗಿರ್ತದೆ, ಇಲ್ಲಿ ಬರೋಕ್ಕಿಂತ ಹೆಚ್ಚು ಅನುಕೂಲ ಸಿಗ್ತದೆ. ಹಾಗಾಗಿ ಹೊಸ ಉದ್ಯೋಗ ಸಿಕ್ಕಿದ್ರೆ ಮಕರ ರಾಶಿಯವರು ಹೋಗಬಹುದು. ಮತ್ತು ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಸಣ್ಣ ಪುಟ್ಟ ಏಟುಗಳಾಗ್ತದೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ನೋವಾಗ್ತಾ ಇರ್ತದೆ. ಮಕ್ಕಳ ಬಗ್ಗೆ ಏನೋ ಓದಿರಲ್ಲ, ಏನೋ ಸರಿ ಅನುಕೂಲ ಮಾಡ್ಕೊಂಡಿರಲ್ಲ, ಹಂಗಾಗಿ ಮಕ್ಕಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತೀರಿ. ಅದು ಸಕಾಲಕ್ಕೆ ಅದು ಸರಿ ಹೋಗ್ತದೆ, ಅದೇನು ದೊಡ್ಡ ವಿಚಾರ ಆಗೋದಿಲ್ಲ ಲೈಫಲ್ಲಿ. ನಿಮ್ಮ ಅಭಿವೃದ್ಧಿ ನೀವೇನು ಮಾಡಬೇಕಪ್ಪ ಅಂದರೆ ಈ ತಿಂಗಳ ವಿಶೇಷವಾಗಿ ಮನೆ ದೇವರ ದರ್ಶನವನ್ನು ಮಾಡಬೇಕು. ಮನೆ ದೇವರಿಗೆ ಹೋಗಿ ಪೂಜೆ ಮಾಡ್ಕೊಂಬರ್ಬೇಕು. ಮನೆ ದೇವರ ಅನುಗ್ರಹ ಸಂಪಾದನೆ ನೀವು ಮಾಡಿಕೊಂಡ್ರೆ ಈ ತಿಂಗಳಲ್ಲಿ ವಿಶೇಷವಾದ ಲಾಭಗಳು ಅನುಕೂಲ ಆಗ್ತದೆ, ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ, ಹೊಸ ವ್ಯಾಪಾರ ವ್ಯವಹಾರಗಳು ಇಂಪ್ರೂವ್ಮೆಂಟ್ ಆಗ್ತದೆ. ಹಾಗಾಗಿ ನಿಮ್ಮ ಮನೆ ದೇವರಿಗೆ ಹರಕೆಯನ್ನು ಮಾಡ್ಕೊಳ್ಳಿ ಮತ್ತು ಮನೆ ದೇವರ ದರ್ಶನವನ್ನು ಮಾಡ್ಕೊಂಬನ್ನಿ, ಬಹಳ ಒಳ್ಳೆಯದಾಗ್ತದೆ. ನಮಸ್ಕಾರಗಳು.